Garuda Express, an international courier service.
ಬೆಳ್ಳುಳ್ಳಿಯೊಂದಿಗೆ ಜೇನುತುಪ್ಪವನ್ನ ಬೆರೆಸಿ ಖಾಲಿ ಹೊಟ್ಟೆಯಲ್ಲಿ ತಿಂದ್ರೆ ಈ 12 ಲಾಭಗಳನ್ನ ನೀವು ಪಡೆದುಕೊಳ್ಬಹುದು. ಅವು ಯಾವುವು ಅನ್ನೋದನ್ನ ನೋಡೋಣ ಬನ್ನಿ. ಬೆಳ್ಳುಳ್ಳಿ ನಾವು ದಿನನಿತ್ಯ ಬಳಸುವ ಒಂದು ಪದಾರ್ಥ. ಅದು ಪ್ರತಿಯೊಬ್ಬರ ಅಡಿಗೆ ಮನೆಯಲ್ಲಿ ಇರುವಂತಹ ಪದಾರ್ಥ. ಜೇನುತುಪ್ಪ ಕೂಡ. ಇವೆರಡು ಮನೆಯಲ್ಲಿ ಸುಲಭವಾಗಿ ಸಿಗುವಂತಹ ವಸ್ತುಗಳು. ಇವುಗಳನ್ನ ಬೆರೆಸಿಕೊಂಡು ಖಾಲಿ ಹೊಟ್ಟೆಯಲ್ಲಿ ತಿಂದ್ರೆ ಈ 12 ಲಾಭಗಳನ್ನ ನೀವು ಸುಲಭವಾಗಿ ಪಡೆದುಕೊಳ್ಬಹುದು ಅಂತ ಹೇಳ್ತಾರೆ ವೈಜ್ಞಾನಿಕರು. ಪ್ರತಿದಿನ 2 ಅಥವಾ 3 ಬೆಳ್ಳುಳ್ಳಿ ಎಸಳುಗಳನ್ನ ಸಣ್ಣ ತುಂಡುಗಳನ್ನ ಕತ್ತರಿಸಿಕೊಂಡು ಒಂದು ಚಮಚ ಜೇನುತುಪ್ಪದೊಂದಿಗೆ ಮಿಶ್ರಣ ಮಾಡಿ ಪ್ರತಿದಿನವೂ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಂಡ್ರೆ ನೀವು ಹೆಚ್ಚು ಶಕ್ತಿಶಾಲಿ ಮತ್ತು ಆರೋಗ್ಯಕರವಾಗಿ ಇರ್ತೀರಾ ಅಂತ ಹೇಳುತ್ತೆ ಶಾಸ್ತ್ರ. ಇನ್ನು ಮೊದಲನೇದಾಗಿ ಇದು ಬಹುಬೇಗ ರಕ್ತದ ಒತ್ತಡವನ್ನ ಕಡಿಮೆ ಮಾಡುತ್ತೆ. ಇನ್ನು ಮತ್ತೊಂದು ಲಾಭ ಏನು ಅಂದ್ರೆ ಜೀರ್ಣಕ್ರಿಯೆಯನ್ನ ಹೆಚ್ಚಿಸಿ ದೇಹದ ಕೊಬ್ಬನ್ನ ಕಡಿಮೆ ಮಾಡಲು ಸಹಾಯಕರವಾಗುತ್ತದೆ. ಪರಿಧಮನಿಯಲ್ಲಿ ಹೃದಯ ಕಾಯಿಲೆ ಮತ್ತು ಹೃದಯಘಾತವನ್ನ ಇದು ತಡೆಯುತ್ತದೆ. ಅಷ್ಟೇ ಅಲ್ಲದೆ ಅಪಧಮನಿ ಕಾಠಿಣ್ಯದ ತೊಂದರೆಗಳನ್ನ ಇದು ತಪ್ಪಿಸುತ್ತದೆ. ಹಾಗೆಯೇ ಶೀತ, ಜ್ವರದಂತ ಸಾಮಾನ್ಯ ಸಮಸ್ಯೆಗಳು ಕಾಡುತ್ತಾ ಇದ್ದರೆ ಇದನ್ನ ಸೇವಿಸ್ರಿ, ತಕ್ಷಣವೇ ಮಾಯವಾಗೋಗುತ್ತೆ. ಇನ್ನು ಬೆಳ್ಳುಳ್ಳಿಯಲ್ಲಿನ ಅಂಶ ಆಂಟಿಬಯೋಟಿಕ್ ರೀತಿ ವರ್ತಿಸಿ ನಿಮ್ಮ ಅನೇಕಾನೇಕ ರೋಗಗಳಿಗೆ ಸುಲಭವಾಗಿ ಪರಿಷ್ಕಾರವನ್ನ ತಂದೊಡ್ಡುತ್ತೆ. ಹಾಗೆಯೇ ಬಿಕ್ಕಳಿಕೆ ಸಮಸ್ಯೆ ಇದ್ರೆ ನಾಲಿಗೆ ಮೇಲೆ ಬೆಳ್ಳುಳ್ಳಿ ಜಜ್ಜಿ ಉಜ್ಜಬೇಕು, ಬಿಕ್ಕಳಿಕೆ ತಕ್ಷಣವೇ ನಿಂತು ಹೋಗ್ಬಿಡುತ್ತೆ. ಇನ್ನು ಮೂಲವ್ಯಾಧಿ, ಮಲಬದ್ಧತೆ, ಕಿವಿ ನೋವು, ರಕ್ತದ ಒತ್ತಡ ಇತ್ಯಾದಿ ಅನೇಕ ಕಾಯಿಲೆಗಳಿಗೆ ಇದು ರಾಮಬಾಣ ಅಂತ ಹೇಳುತ್ತಾರೆ. ಹಾಗೆಯೇ ಹಸಿವನ್ನು ಹೆಚ್ಚಿಸುವ ಕೆಲಸವನ್ನು ಸಹ ಇದು ಮಾಡುತ್ತದೆ. ಸ್ನೇಹಿತರೆ, ಬೆಳ್ಳಗೆ ಬೆಳ್ಳುಳ್ಳಿ ಸೇವಿಸಿದ 1 ಗಂಟೆಯಲ್ಲಿ ಜೀರ್ಣವಾಗಿ ಅದು ಆರೋಗ್ಯ ವೃದ್ಧಿ ಕೆಲಸ ಮಾಡಲು ಆರಂಭಿಸುತ್ತದೆ. ಹಾಗೆ ಕೊಲೆಸ್ಟ್ರಾಲ್ ಅನ್ನು ಕೂಡ ಕಡಿಮೆ ಮಾಡುತ್ತೆ. ಶರೀರದಲ್ಲಿರುವ ವಿಷ ಪದಾರ್ಥಗಳನ್ನ ಮತ್ತು ಮಲ ಹಾಗೂ ಮೂತ್ರದ ಮೂಲಕ ಹೊರಹಾಕಿ ನಮ್ಮ ದೇಹವನ್ನ ಶುಭ್ರವಾಗಿಡುತ್ತೆ. ದೇಹದ ಆಲಸ್ಯ ಕೂಡ ಕಡಿಮೆ ಮಾಡಿ ಶರೀರಕ್ಕೊಂದು ವಿಶೇಷವಾದ ಹೊಸ ಉತ್ತೇಜನ ಶಕ್ತಿಯನ್ನ ನೀಡುತ್ತೆ. ಮತ್ತೊಂದು ಲಾಭ ಏನಪ್ಪಾ ಅಂದ್ರೆ ಬೆಳ್ಳುಳ್ಳಿ ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಕೋಶಗಳ ಶಕ್ತಿ ಕಳೆದುಕೊಳ್ಳುತ್ತವಂತೆ. ಹಾಗೆಯೇ ಪ್ರತಿದಿನ ಬೆಳ್ಳುಳ್ಳಿ ಸೇವನೆ ಮಾಡೋದ್ರಿಂದ ಚಯಾಪಚಯ ಕ್ರಿಯೆ ಸುಲಭವಾಗಿ ದೇಹದ ಬೊಜ್ಜು ಕರಗಿಸುವಲ್ಲಿ ಕೂಡ ಸಹಾಯ ಮಾಡುತ್ತದೆ ಈ ಮಿಶ್ರಣ. ಇನ್ನು ರಕ್ತದ ಒತ್ತಡವನ್ನ ನಿಯಂತ್ರಿಸುವುದೇ ಅಲ್ಲದೆ ಶ್ವಾಸನಾಳಕ್ಕೆ ಬಹಳ ಪ್ರಯೋಜನಕಾರಿ. ಅಂತೆಯೇ ಶ್ವಾಸನಾಳಕ್ಕೆ ಸಂಬಂಧಿಸಿದ ಅನೇಕಾನೇಕ ರೋಗಗಳಿಗೆ ಇದು ಉತ್ತಮ ಮದ್ದು. ಅಸ್ತಮ, ಕೆಮ್ಮು, ಕಫ ಕಡಿಮೆ ಮಾಡುವಲ್ಲಿ ಈ ಮಿಶ್ರಣ ಸಾಕಷ್ಟು ಸಹಾಯವನ್ನ ನಿಮಗೆ ಒದಗಿಸುತ್ತದೆ. ಹೀಗಿರುವಾಗ ಸುಲಭವಾಗಿ ಮನೆಯಲ್ಲಿ ದೊರೆಯುವಂತಹ ಪದಾರ್ಥಗಳನ್ನ ಉಪಯೋಗಿಸಿಕೊಂಡು ನಾವು ನಮಗೆ ಒದಗುವ ಆರೋಗ್ಯದ ತೊಂದರೆಗಳನ್ನ ಬಹು ಸುಲಭವಾಗಿ ನಿವಾರಿಸಿಕೊಳ್ಳಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.